ಕೋಲಾರಲ್ಲಿ ಎಸ್ ಜಿ ಅಲ್ಲಿ ಇರುವಂಥ ನಮ್ಮ ಸುರೇಶ್ ಬಾಬು ಅಂತ ಅವ್ರ ಮಗಳು ಸಹನ ನಿನ್ನೆ ಏನು ನಮ್ಮ ಐ ಪಿ ಎಲ್ ಆರ್ ಸಿ ಬಿ ಬೆಂಗಳೂರು ಗೆದ್ದಿತ್ತು ಅದರ ವಿಜಯೋತ್ಸವ ಆಚರಣೆ ವೇಳೆಯಲ್ಲಿ ಕಾಳು ತುಳಿತಕ್ಕೆ ಒಳಗಾಗಿ ನಮ್ಮ ಸಹನ ಸುರೇಶ್ ಬಾಬು ಅವ್ರ ಮಗಳು ನಮ್ಮ ಕೋಲಾರಲ್ಲಿ ಅವರು ಟೀಚರ್ಸ್ ಗಂಡ ಹೆಂಡತಿ ಇಬ್ಬರು ಟೀಚರ್ಸು ಅವರು ಸ್ವಂತ ಗ್ರಾಮ ಈ ಊರಿದೆ ಬೆಳಕ್ನಳ್ಳಿ ಸ್ವಂತ ಗ್ರಾಮ ಅದರಿಂದ ಅವರು ಗ್ರಾಮಕ್ಕೆ ತಗೊಂಡು ಬಂದಿದ್ರು ನಮ್ಮ ಲೋಕಲಲ್ಲಿ ಇಂಥ ಘಟನೆ ಆಗಬಾರ್ದಾಗಿದೆ ಯಾಕಂದ್ರೆ ಚಿ ಮಗಳು ಈಗ ತಾನೇ ವಿದ್ಯಾಭ್ಯಾಸ ಮುಗಿಸಿ ಕೆಲ್ಸಕ್ಕೂ ಹೋಗ್ತಾ ಇದ್ರು ಅಂತ ಕೇಳ್ಪಟ್ಟೆ ನಾನು ಬಾಷ್ ಕಂಪ್ನಿಲೆಲ್ಲೋ ಕೆಲ್ಸಕ್ಕೆ ಹೋಗ್ತಾ ಅಂತ ಕೇಳ್ಪಟ್ಟೆ ಅವ್ರೇನಂದರೆ ತಂದೆ ತಾಯಿ ಇಷ್ಟು ವರ್ಷ ಸಾಕಿ ಬೆಳೆದು ಅವ್ರನ್ನ ಓದಿಸಿ ಇನ್ನು ನನ್ನ ಮಗಳು ದುಡಿತಾರೆ ನಮಗೂ ಒಂದು ಕೈಗೆ ಕೈಗೆ ಸಪೋರ್ಟ್ ಇರುತ್ತೆ ಅನ್ನೋ ಒಂದು ಸಂದರ್ಭದಲ್ಲಿ ಮಗಳು ಅವರಿಂದ ದೂರ ಆಗಿರೋದು ನಮಗೆಲ್ಲರಿಗೂ ದುಃಖವಾದಂಥ ವಿಚಾರ ನಮ್ಮೆಲ್ಲರಿಗೂ ದುಃಖ ಬಂದಿದೆ ಇದರಿಂದ ಇಂಥ ಘಟನೆಗಳು ಆಗಬಾರದು ಆದರೂ ಆಗಿ ವಿಜಯೋತ್ಸವದಲ್ಲಿ ಸ್ಟ್ಯಾಂಪೆಡ್ ಆಗಿ ಈ ಥರ ಘಟನೆ ಆಗಿ ಹನ್ನೊಂದು ಜನ ತೀರ್ಕೊಂಡಿದ್ದಾರೆ ಅದರಲ್ಲಿ ನಮ್ಮ ಕೋಲಾರವರು ಒಬ್ಬರು ಹಾಗೇ ನಮ್ಮ ಚಿಂತಾಮಣಿಯಲ್ಲಿ ಇಬ್ಬರು ಚಿಂತಾಮಣಿಯಲ್ಲಿ ಇಬ್ಬರು ರಾತ್ರಿ ನಮ್ಗೆ ಗೊತ್ತಾಗಿಲ್ಲ ನಾವು ರಾತ್ರಿ ಎಲ್ಲ ಅಲ್ಲೇ ಇದ್ವಿ ರಾತ್ರಿ ಹತ್ತು ಹನ್ನೊಂದು ಗಂಟೆಯಲ್ಲಿ ನಾವು ಇದ್ವಿ ಎಲ್ಲ ನಮ್ಮ ಸುಧಾಕರಣ ಸುರೇಶ್ ಅವರು ನಾವೆಲ್ಲರ ಜೊತೆಲ್ಲೇ ಇದ್ವಿ ರಾತ್ರಿ ಅವಾಗ ಇದೊಂದು ಒಂದು ಮಾತ್ರ ಗೊತ್ತಾಯ್ತು ನಮಗೆ ಕೋಲಾರದು ಗೊತ್ತಾಗೇ ಇಲ್ಲ ಗೊತ್ತಾಗಿದ್ರೆ ಅವಾಗ ನಾವು ಅಲ್ಲೇ ಇದು ಇರ್ತಾ ಇದ್ವಿ ಇರ್ತಾ ಇದ್ವಿ ಗೊತ್ತಾಯ್ತು ನೋಡಿದ್ವಿ ನಾನು ಒಂದೇ ಜನಗಳಲ್ಲಿ ಅಂತೆ ಇದರಲ್ಲಿ ಅವ್ರದ್ದು ತಪ್ಪು ಇವ್ರದ್ದು ತಪ್ಪು ಯಾರದೇ ತಪ್ಪು ಅಂತ ನಾನು ಹೇಳೋದಕ್ಕೆ ಬಯಸೋದಿಲ್ಲ ಯಾಕಂದ್ರೆ ಕಲ್ಲೆತ್ತಿ ಮರಕ್ಕೆ ಹಾಕಿದ್ರೇನೆ ಕಾಯಿನೋ ಎಲೆನೋ ಯಾವುದೋ ಒಂದು ಬಿಡೋದು ಸುಮ್ಮನೆ ನಾವು ಕೆಳಗಡೆ ಕುತ್ಕೊಂಡು ಬೀಳು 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 ಕಾಯಿ ಅಂದರೆ ಅದು ಅಣ್ಣಾಗವ್ರಿಗೂ ಕಾಯ್ಬೇಕು ನಾವು ಅದು ಅಣ್ಣಾಗಿ ಏನಾದರೂ ತಿಂದು ಬಿಳುವಾಗೂ ಕಾಯ್ಬೇಕು ನಾವು ಆ ರೀತಿಯಲ್ಲಿ ತರಾತುರಿಯಲ್ಲಿ ಇದಾಯಿತು ಅದೇ ಥರ ಅಭಿಮಾನಿಗಳನ್ನ ಏನು ಮಾಡೋಕ್ಕಾಗಲ್ಲ ಅವರು ಈ ಖುಷಿಯಲ್ಲಿ ಹೋಗಿ ವಿಜಯೋತ್ಸವದಲ್ಲಿ ಹೋಗಿ ಅವರು ಹೋದಾಗ ಗೇಟ್ಗಳು ತೆಗೆದಾಗ ಎಲ್ಲ ಜನ ಆ ಕಡೆ ಈ ಕಡೆ ಓಡಿತ್ತು ಕಾಳು ತಕ್ಕೆ ಹನ್ನೊಂದು ಜನ ತೀರೋಗಿದ್ದಾರೆ ಅವ್ರ ಆತ್ಮಗಳಿಗೆಲ್ಲ ಶಾಂತಿ ಸಿಗಲಿ ಅವ್ರಿಗೆಲ್ಲ ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಸರಿಯಲ್ಲ ಆಮೇಲೆ ಜನನೂ ತಿಳ್ಕೊಬೇಕಾಗಿದೆ ಇವಾಗ ನಾವು ಅವನ್ನ ನೋಡ್ತೀವಿ ಖುಷಿ ಪಡ್ತೀವಿ ಸಂತೋಷ ಖುಷಿ ಪಡೋಣ ನೋಡೋಣ ನಮ್ಮೂರಲ್ಲಿ ಗೆದ್ದಾಗ ನಮ್ಮ ಖುಷಿಯೇ ನೋಡೋಣ ಆದರೆ ನಾವು ಜವಾಬ್ದು ಜ ಜವಾಬ್ದಾರಿಯಾಗಿರಬೇಕು ಓಡೋಗೋದು ಹಿಂಗೆ ಮಾಡೋದೆಲ್ಲ ಸರಿ ಇರೋದಿಲ್ಲ ಇನ್ಮೇಲೆ ಇನ್ಮೇಲಾದರೂ ಜನ ಸ್ವಲ್ಪ ತಿಳ್ಕೊಳ್ಳಿ ಅಂತ ನಾನು ಹೇಳ್ತೀನಿ ಈ ಘಟನೆ ರಾಜಕೀಯ ಪಡ್ಕೊಳ್ಳೋದಕ್ಕೆ ಇದರಲ್ಲಿ ಏನೂ ಇಲ್ಲ ಸುಮ್ಮನೆ ಬಂದ್ಬಿಟ್ಟು ರಾಜಕೀಯಕ್ಕೆ ಇದಕ್ಕೆ ಸಂಬಂಧನೇ ಬೆರೆಸಬೇಡ್ರಿ ಯಾರೂ ಅಷ್ಟೇ ನಾನು ಪಬ್ಲಿಕ್ಕಾಗಿ ಎಲ್ಲರಿಗೂ ಕೇಳ್ಕೊಳ್ತೀನಿ ರಾಜಕೀಯಕ್ಕೆ ಇದಕ್ಕೂ ಸಂದರ್ಭನೇ ಬೆರೆಸಬೇಡಿ ರೋಡಲ್ಲಿ ಹೋಗ್ತಾ ಹೋಗ್ತಾ ಕಾರ್ ಆಕ್ಸಿಡೆಂಟ್ ಆಗುತ್ತೆ ಅನ್ಎಕ್ಸ್ಪೆಕ್ಟೆಡ್ ಯಾರು ಮಾಡಬೇಕು ಅಂತ ಯಾರು ಮಾಡೋದಿಲ್ಲ ನಾನು ಮಾಡಬೇಕು ಅಂತ ಮಾಡೋದಿಲ್ಲ ನೀವು ಮಾಡಬೇಕು ಅಂತ ಮಾಡೋದಿಲ್ಲ ಯಾರೂ ಮಾಡೋದಿಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲ್ಲವೂ ಆಗ್ತವೆ ಆದರೆ ಮುಂಜಾಗ್ರತೆ ಕ್ರಮ ತಗೋಬೇಕು ಅಂದರೆ ಮೂರು ಲಕ್ಷ ಜನ ಸೇರಿದ್ದಾರೆ ಎಷ್ಟು ಜನ ನೀವು ಪೊಲೀಸ್ ಆಗ್ತೀರಾ ಇಲ್ಲ ಅದು ಏನಾಗಿತ್ತು ಅಂದರೆ ನಮ್ಮ ಏನು ನಮ್ಮ ಕ್ರಿಕೆಟು ಕಮಿಟಿ ಇದೆ ಬ್ಯಾಂಗ್ಳೂರು ಕ್ರಿಕೆಟ್ ಕೆ ಸಿ ಸಿ ಏನಿದೆ ಅವರು ಕರೆಸಿರೋದು ಅವರು ಕರೆಸಿರೋದು ಏನಂದ್ರೆ ತಿರ್ಗ ಎಲ್ಲ ಪ್ಲೇಯರ್ಸ್ ಬಂದು ಅವರವ್ರ ಊರಿಗೆ ಹೋಗ್ಬಿಡ್ತಾರೆ ಯಾಕಂದ್ರೆ ಇವಾಗ ನೆಕ್ಸ್ಟ್ ಎಂಟನೇ ತಾರೀಕು ಆಸ್ಟ್ರೇಲಿಯಾದಲ್ಲಿ ಮ್ಯಾಚ್ ನಡೀತದೆ ಆಸ್ಟ್ರೇಲಿಯಾ ಪ್ಲೇಯರ್ಸೆಲ್ಲ ಹೋಗ್ಬಿಡ್ತಾರೆ ಹಂಗಂಗೆ ಅವ್ರವ್ರ ಊರಲ್ಲಿ ಇರ್ತಕ್ಕಂಥ ಪ್ಲೇಯರ್ಸ್ ಎಲ್ಲ ಅವ್ರು ಹೋಗ್ಬಿಡ್ತಾರೆ ಆಮೇಲೆ ನಮಗೆ ಸಿಗೋದು ಇಬ್ರು ಮುಗ್ರು ಸಿಗ್ತಾರೆ ಈಗ ಇಬ್ಬರ ಮುಗ್ರ ಅವ್ರು ಇಟ್ಕೊಂಡು ಎಲ್ಲ ಇದ್ದಾಗೂ ಮಾಡೋಣ ಅಂತ ಕೆ ಸಿ ಕೆ ಎಸ್ ಸಿ ಅವರು ಕರೆದವ್ರೆ ಇನ್ನು ಸರ್ಕಾರ ಅದಕ್ಕೂ ಏನಾದರೂ ಸಪೋರ್ಟ್ ಮಾಡಬೇಕಲ್ಲ ಸರ್ಕಾರ ಸಪೋರ್ಟ್ ಮಾಡ್ಕೊ ಬಂದಾಗ ಅಂತ ಅವರು ಸ್ವಲ್ಪ ಬಸ್ಗಳು ಅರೇಂಜ್ ಮಾಡಿ ಎಲ್ಲ ಅರೇಂಜ್ ಮಾಡಿ ಸೆಕ್ಯೂರಿಟಿ ಎಲ್ಲ ಅರೇಂಜ್ ಮಾಡಿದ್ದಾರೆ ನಿರೀಕ್ಷೆಗಿಂತೂ ಮೀರಿ ನಾವು ಹತ್ತು ಜನ ಬರ್ತೀರ ಅಂತ ತಿಳ್ಕೊಂಡಿದ್ರು ಅದೇನಾಗ ಇತ್ತು ಹತ್ತು ಜನ ಬದಲು ನೂರು ಜನ ಬಂದ್ಬಿಟ್ರು ಅಂದ್ರೆ ಒಂದ್ ಐವತ್ ಸಾವಿರ ಜನ ಅಂತ ಹೇಳಿದ್ರು ಒಂದು ಮೂರ್ ಲಕ್ಷ ಜನ ಆಗ್ಬಿಟ್ರು ಆತರಿ ಎಲ್ಲ ಆಗೋಗ್ಬಿಟ್ಟು ಬೆಳಗ್ಗೆ ಎಲ್ಲ ಹೋಗಿದಾರಲ್ಲ ತಿರ್ಗಾ ಬರಲ್ ಬೇರೆ ಅನ್ಕೊಂಡಿರ್ತಾರೆ ಆತರ ಯಾವ ಬಾರ್ದು ನೋಡಿ ಯಾರ ತರಾತುರಿ ಆಗೋದು ಆಗಿರೋದು ನಾನು ಅದನ್ನ ವಿರೋಧಿಸ್ತೇನೆ ಆಗಿರೋದು ವಿರೋಧಿಸ್ತೇನೆ ಆದ್ರೆ ಮುಂದಿನ ದಿನಗಳಲ್ಲಿ ಆದ್ರೂ ಈ ತರ ಆಗದಾಗ ನೋಡ್ಕೊಳ್ಳುವಂತದನ್ನ ಒಂದು ಜವಾಬ್ದಾರಿ ನಾವೆಲ್ಲರೂ ತಗೋಬೇಕಾಗ್ತದೆ ಮೀಡಿಯಾದವ್ರು ನೀವು ಅಷ್ಟೇ ಮುಂದಿನ ದಿನಗಳಲ್ಲಿ ಏನಾದ್ರು ಮಾಡ್ಬೇಕಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಬೇಕು ಅನ್ನೋದ್ರ ಒಂದು ಸಂದೇಶ ಅವಶ್ಯಕತೆ ಯಾರಿಗಿರ್ಲಿಲ್ಲವೋ ಯಾರಿಗಿರ್ಲಿಲ್ಲ ನನಗಂತ ಅವಶ್ಯಕತೆ ಇತ್ತು ಇದು ನಮ್ಮ ರೀ ನಾವು ಎಲೆಕ್ಷನ್ ಗೆದ್ದಾಗೆ ಅಷ್ಟೊಂದು ವಿಜಯೋತ್ಸವ ಮಾತಾಡ್ತೀವಿ ಮಾಡ್ತೀವಿ ನಾವು ಒಂದು ನಮ್ಮ ಆರ್ ಸಿ ಬಿ ಟೀಮು ಕ್ರಿಕೆಟ್ ಟೀಮು ನಮ್ಮ ಬೆಂಗಳೂರುದು ಹದಿನೆಂಟು ವರ್ಷಗಳಿಂದ ಗೆದ್ದಿದೆ ಅದು ಗೆದ್ದಿರೋದ್ರಿಂದ ವಿಜಯೋತ್ಸವ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಮಾಡ್ಬೋದು ವಿಜಯೋತ್ಸವ ಮಾಡ್ಬೋದು ವಿಜಯೋತ್ಸವ ಮಾಡಬಾರ್ದು ಅಂತ ಹೆಂಗೆ ಹೇಳ್ತೀರಾ ಎಲೆಕ್ಷನ್ ಗೆದ್ರೆ ಮಾಡ್ತೀವಿ ಗ್ರಾಮ ಪಂಚಾಯತಿ ಗೆದ್ರೆ ಮಾಡ್ತೀವಿ ಅದಕ್ಕೆ ಮಾಡ್ಬೋದು ಇದಕ್ಕೆ ಮಾಡಬಾರ್ದು ಇದು ವರ್ಲ್ಡ್ ವೈಡ್ ಗೊತ್ತಾಗುತ್ತೆ ವರ್ಲ್ಡ್ ವೈಡ್ ಪೊಲೀಸ್ ಪೊಲೀಸ್ ಫೈಲರ್ ಆಗಿಲ್ಲ ಗೃಹ ಸಚಿವರು ರಾಜೀನಾಮೆ ಕೊಡುವಂಥ ಪ್ರಶ್ನೆ ಯಾವುದು ಇಲ್ಲ ಪೊಲೀಸರು ಎಲ್ಲಿ ಫೈಲರ್ ಆಗಿದ್ದಾರೆ ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಪೊಲೀಸರು ಕೆಲಸ ಮಾಡಿದ್ದಾರೆ ಅವರು ಫೈಲರ್ ಆಗ್ತಾರ ಸೆಕ್ಯೂರಿಟಿ ವಿಚಾರದಲ್ಲಿ ನೋಡಿ ಅದೇ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಒಂದು ಐವತ್ ಸಾವಿರ ಜನ ಆದ್ರೆ ಮೂರ್ ಲಕ್ಷ ಜನ ಬಂದ್ಬಿಟ್ರು ಅದು ಪ್ರಾಬ್ಲಮ್ ಆಗಿದೆ ಎಷ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಾಂಗ ತನಿಖೆಗೆ ಆದೇಶಿಸ್ತದೆ ಆದೇಶಿಸಿದ್ದಾರೆ ಅದ್ರಲ್ಲಿ ಏನಾದ್ರೂ ಹಂಗು ಇಂಟೆಲಿಜೆನ್ಸ್ ಫೈಲರು ಅದೋ ಇದು ಫೈಲರು ಏನಾದ್ರೂ ಗೊತ್ತಾದ್ರೆ ಅದ್ರ ಮೇಲೆ ಕ್ರಮ ತಗೊಳ್ತಾರೆ ಥ್ಯಾಂಕ್ ಯು ಸರ್